ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರಮುಖ ವಿಪಕ್ಷವಾಗಿ ಹೋರಾಡಬೇಕಿದ್ದ BJP ಆಂತರಿಕ ಕಚ್ಚಾಟದಲ್ಲಿ ಹೈರಾಣಾಗ್ತಾ ಇದೆ. ವಿಜಯೇಂದ್ರ ಬಣ ಮತ್ತು Yatnal ಬಣಗಳ ನಡುವಿನ ಕದನ ತಾರಕಕ್ಕೇರಿದ್ದು BJP ಮನೆಯೊಳಗೆ ಬೆಂಕಿ ಬಿದ್ದಿದೆ. ಮೇಲ್ನೋಟಕ್ಕೆ ವಿಜಯೇಂದ್ರ ವಿರುದ್ಧ Yatnal ಮಾತ್ರ ಇದ್ದಾರೆ ಎನ್ನುವಂತೆ ಇರುವ ಈ ಕದನದ ಹಿಂದೆ ಯಡಿಯೂರಪ್ಪ ಅವರನ್ನ ವಿರೋಧಿಸುವ ಇತರ ಹಿರಿಯ ನಾಯಕರು ಇದ್ದೇ ಇರೋದು ಗುಟ್ಟಿನ ವಿಚಾರವೇನೂ ಅಲ್ಲ. Karnataka ದಲ್ಲಿ ಕಾಲ ಕಾಲಕ್ಕೆ ಹಲವು ನಾಯಕರ ನೇತೃತ್ವದಲ್ಲಿ ಬೆಳೆದು ನಿಂತಿರುವ ಪಕ್ಷ ಇಂದು ಒಳಗೊಳಗೆ ಒಂದು ಕುಟುಂಬದ ಹಿಡಿತಕ್ಕೆ ಒಳಪಟ್ಟಿರುವುದೇ ಪಕ್ಷದೊಳಗಿನ ಅಸಮಾಧಾನಕ್ಕೆ ಕಾರಣ ಆದಂತಿದೆ. ಈ ಭಿನ್ನಮತದ ಗಾಯಕ್ಕೆ ಉಪ್ಪು ಸವರಿದಂತೆ ಮೊನ್ನೆ ನಡೆದ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರೂ ಕ್ಷೇತ್ರಗಳನ್ನ BJP ಸೋತಿದೆ. ರಾಜ್ಯದಲ್ಲಿ BJP ಇತಿಹಾಸ ಏನು? ಇಂದು ಅದು ಭಿನ್ನಮತದ ಹೆಸರಿನಲ್ಲಿ ಎದುರಿಸುತ್ತಿರುವ ಬಿಕ್ಕಟ್ಟುಗಳು ಎಂತಹ ಸ್ವರೂಪದ್ದವು? ಈಗಿನದ್ದು ನಿಜವಾಗಿಯೂ ಪಕ್ಷದೊಳಗಿನ ಯಡಿಯೂರಪ್ಪ ಕುಟುಂಬದ ಪ್ರಾಬಲ್ಯವನ್ನ ಮುಗಿಸಿ ಬಿಡುವ ಜಿದ್ದಿನ ಬಂಡಾಯನ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಭಾರತೀಯ ಜನಸಂಘ ಅನ್ನೋ ಹೆಸರಿನಲ್ಲಿ ಅಸ್ತಿತ್ವಕ್ಕೆ ಬಂದಿದ್ರು ಅಧಿಕೃತವಾಗಿ ಭಾರತೀಯ ಜನತಾ ಪಕ್ಷ ಅಂದ್ರೆ BJP ಅಂತ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತರ ಏಪ್ರಿಲ್ ಆರರಂದು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಸ್ಥಾಪಿಸಿದ್ದ ಜನಸಂಘ ಕಾಂಗ್ರೆಸ್ ಪ್ರಧಾನಿ ಇಂದಿರಾ ಗಾಂಧಿ ಹೇರಿದ್ದ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡೋಕೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇತರ ಪಕ್ಷಗಳ ಜೊತೆಗೂಡಿ ಜನತಾ ಪಕ್ಷವನ್ನ ಸ್ಥಾಪಿಸಿತು. ಆದ್ರೆ ಮೂರೇ ವರ್ಷಗಳಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನತಾ ಪಕ್ಷ ವಿಸರ್ಜನೆಗೊಂಡು BJP ಸ್ಥಾಪನೆಯಾಯಿತು. ಅಟಲ್ ಬಿಹಾರಿ ವಾಜಪೇಯಿ BJP ಯ ಮೊದಲ ಅಧ್ಯಕ್ಷರಾದರು. ಮಾರನೇ ವರ್ಷ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ BJP ಸೋಲನ್ನ ಅನುಭವಿಸಿದ್ರು ಹಿಂದುತ್ವ ಸಿದ್ಧಾಂತದ ಬಲದೊಂದಿಗೆ ರಾಷ್ಟ್ರ ರಾಜಕಾರಣದಲ್ಲಿ ತನ್ನ ನೆಲೆಯನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಯಶಸ್ವಿ ಆಯಿತು. ಇನ್ನು Karnataka ದಲ್ಲಿ BJP ಯ ನಿಜವಾದ ಚುನಾವಣಾ ಇತಿಹಾಸ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ. ಅದರ ಹಾದಿಯನ್ನ ಒಮ್ಮೆ ನಾವು ಗುರುತು ಮಾಡಿಕೊಳ್ಳೋದಾದ್ರೆ, ಪಶ್ಚಿಮ ಕರಾವಳಿಯಲ್ಲಿ ತನಗಿದ್ದ ನೆಲೆಯನ್ನ ಸೀಟುಗಳನ್ನಾಗಿ ಬದಲಿಸಿಕೊಳ್ಳೋಕೆ BJP ಗೆ ಸಾಧ್ಯವಾಗಿದ್ದು ಆಗ್ಲೇ. ಜನತಾ ಪಕ್ಷ ಅಂತಿದ್ದ ಹೊತ್ತಿನಲ್ಲಿ ಅಭ್ಯರ್ಥಿಗಳಿಗೆ ಇದ್ದ ಪ್ರಾಮುಖ್ಯತೆ ಮತ್ತು ಆರ್ಎಸ್ಎಸ್ ಮೂಲಕ ಪಕ್ಷದೊಳಗೆ ಮೈಗೂಡಿದ್ದ ಹಿಂದುತ್ವ ಆಧಾರಿತ ಸಂಘಟನೆ ಇವೆರಡೂ BJP ಯ ಬಲವಾಗಿದ್ವು. ಆ ಹೊತ್ತಿನಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದು ಮಂಗಳೂರಿನಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದವರು ಉರಿಮಜಲು ರಾಮಭಟ್. ಅಲ್ಲಿ ಆಗಲೇ ಆರ್ಎಸ್ಎಸ್ ಪ್ರಬಲ ಅಸ್ತಿತ್ವವನ್ನ ಹೊಂದಿತ್ತು. ಸಾವಿರದ ಒಂಬೈನೂರ ಎಂಬತ್ತಕ್ಕಿಂತ ಮುಂಚಿನಿಂದಲೇ BJP ಮತ್ತು ಆರ್ಎಸ್ಎಸ್ ರೈತ ಲಾಭಿಗಳಲ್ಲೂ ಪ್ರಭಾವ ಹೊಂದಿದ್ವು. ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಪ್ರಬಲ ಆಗೋದ್ರೊಂದಿಗೆ ರಾಮ್ ಭಟ್ ನೇತೃತ್ವದ BJP Karnataka ದಲ್ಲಿ ಮೊದಲ ಬಾರಿಗೆ ಹದಿನೆಂಟು ಸ್ಥಾನಗಳನ್ನ ಗಳಿಸಿತ್ತಲ್ಲದೆ ಸುಮಾರು ಶೇಕಡ ಎಂಟರಷ್ಟು ಮತಗಳನ್ನ ಪಡೆದಿತ್ತು. ಸಾವಿರದ ಒಂಬೈನೂರ ಎಂಬತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಆ ನಂತರದ ವರ್ಷಗಳಲ್ಲಿ ಪಕ್ಷದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ ಪ್ರಮುಖರು ಅಂತಂದ್ರೆ ಧನಂಜಯ್ ಕುಮಾರ್ ಮಂಗಳೂರಿನಿಂದ, ರುಕ್ಮಯ್ಯ ಪೂಜಾರಿ ವಿಟ್ಲಾದಿಂದ, ವಸಂತ ಬಂಗೇರ ಬೆಳ್ತಂಗಡಿಯಿಂದ, ವಿಎಸ್ ಆಚಾರ್ಯ ಉಡುಪಿಯಿಂದ ಮತ್ತು ಪುತ್ತೂರಿನಿಂದ ಡಿವಿ ಸದಾನಂದ ಗೌಡರು. ಹೀಗೆ ರಾಜ್ಯದಲ್ಲಿ BJP ಅಸ್ತಿತ್ವ ಸ್ಥಾಪಿಸಿತಾದ್ರೂ ಪಶ್ಚಿಮ ಕರಾವಳಿಯ ಅತ್ಯಂತ ಸಣ್ಣ ಪ್ರದೇಶಕ್ಕಷ್ಟೇ ಅದು ಸೀಮಿತ ಆಗಿತ್ತು. ಸಂಘಟನೆಯಾಗಿ ಬಲವಾಗಿದ್ದರೂ ರಾಜಕೀಯವಾಗಿ ದುರ್ಬಲವಾಗಿತ್ತು. ಈ ಪ್ರದೇಶದ ಹೊರತಾಗಿ ಮೈಸೂರಿನ ಕೃಷ್ಣರಾಜದಲ್ಲಿ ಎನ್ ಗಂಗಾಧರ್ ಮತ್ತು ಶಿವಮೊಗ್ಗದ ಶಿಕಾರಿಪುರದಲ್ಲಿ ಬಿಎಸ್ ಯಡಿಯೂರಪ್ಪ ಸ್ವಂತ ಬಲದಿಂದ ಗೆದ್ದು ಗಮನ ಸೆಳೆದಿದ್ರು. ಆ ಹೊತ್ತಿನಲ್ಲಿ ಅವರು ತಮ್ಮ ಕ್ಷೇತ್ರಗಳಾಚೆ ತೀರಾ ಪ್ರಭಾವ ಹೊಂದಿದವರೇನೂ ಆಗಿರಲಿಲ್ಲ. ಒಂದು ಅಚ್ಚರಿಯ ಸಂಗತಿ ಏನು ಅಂತಂದ್ರೆ, ರಾಮ್ ಭಟ್ ಸೇರಿದಂತೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಗೆದ್ದಿದ್ದ BJP ಶಾಸಕರೆಲ್ಲ ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯಲ್ಲಿ ಹೆಸರಿಲ್ಲದಂತಾಗ್ಬಿಟ್ಟಿದ್ರು. ಆಗ ಬೆಳ್ತಂಗಡಿಯಲ್ಲಿ ವಸಂತ್ ಬಂಗೇರ ಗೆದ್ದಿದ್ದನ್ನ ಬಿಟ್ರೆ ಆ ಚುನಾವಣೆಯಲ್ಲಿ BJP ಯ ಮರ್ಯಾದೆ ಉಳಿಸಿದ್ದ ಮತ್ತೊಬ್ಬರು ಯಾರು ಅಂತಂದ್ರೆ ಬಿ ಎಸ್ ಯಡಿಯೂರಪ್ಪನವರು. ಮುಂದೆ ರಾಮ್ ಭಟ್ ಸಕ್ರಿಯ ರಾಜಕೀಯದಿಂದ ನಿವೃತ್ತಿ ಪಡೆದಿದ್ದೂ ಸೇರಿದಂತೆ BJP ಯ ಒಳಗೆ ಹಲವಾರು ಬದಲಾವಣೆಗಳಾದವು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಲೆಗೆ BJP ಸಂಪೂರ್ಣ ಕೊಚ್ಚಿ ಹೋಗತ್ತೆ. ಆದ್ರೆ ಆ ಚುನಾವಣೆಯಲ್ಲಿ ಶಿವಮೊಗ್ಗ ಕ್ಷೇತ್ರದಿಂದ ಗೆಲ್ಲೋದ್ರೊಂದಿಗೆ ಈಶ್ವರಪ್ಪ BJP ಯ ಮತ್ತೋರ್ವ ಪ್ರಮುಖ ನಾಯಕನಾಗಿ ಹೊರಹೊಮ್ಮುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಹೊತ್ತಿಗೆ ದೊಡ್ಡ ಬದಲಾವಣೆ ಆಗುತ್ತೆ. BJP ತಮ್ಮ ಹಿತಾಸಕ್ತಿಯನ್ನ ಕಾಯಬಲ್ಲ ಪಕ್ಷ ಅನ್ನೋ ಭಾವನೆ ದೊಡ್ಡ ಹಿಂದೂ ಮಠಗಳಲ್ಲಿ ಬಲವಾಗಿ ಮೂಡುತ್ತೆ. ಮುಂದೆ ಮಠಗಳೊಂದಿಗಿನ ರಾಜಕೀಯ ಬೆಸುಗೆಯಲ್ಲಿ ಯಡಿಯೂರಪ್ಪ ಮಹತ್ವದ ಪಾತ್ರ ನಿರ್ವಹಿಸಿದ್ರು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಲೋಕಸಭೆ ಚುನಾವಣೆಯಲ್ಲಿ Karnataka ದಿಂದ ನಾಲ್ಕು BJP ಸಂಸದರು ಮೊದಲ ಬಾರಿಗೆ ಆಯ್ಕೆ ಆಗೋದ್ರೊಂದಿಗೆ ಅದೇ ಮೊದಲ ಬಾರಿ Karnataka ದ ಇಪ್ಪತ್ತೆಂಟು ಸೀಟುಗಳಲ್ಲಿ ಕಾಂಗ್ರೆಸ್ ಇಪ್ಪತ್ತೈದಕ್ಕಿಂತ ಕಡಿಮೆ ಸ್ಥಾನಗಳನ್ನ ಪಡೆಯುವಂತಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ BJP ಹಿಂದುತ್ವದ ಅಲೆಯ ಲಾಭ ಪಡೆಯೋಕೆ ಹೊರಗಿನವರನ್ನ ಅವಲಂಬಿಸಬೇಕಾಯಿತು. ಬೆಂಗಳೂರು ದಕ್ಷಿಣದಿಂದ ಗುಂಡೂರಾವ್ ವಿರುದ್ಧ ವೆಂಕಟಗಿರಿಗೌಡ ಅವರನ್ನ ಕಣಕ್ಕಿಳಿಸಲಾಯಿತು ಮತ್ತವರು ಸಂಪೂರ್ಣವಾಗಿ ಹಿಂದುತ್ವದ ಅಲೆಯ ಮೇಲೆ ಗೆದ್ರು. ಇದೇ ವೇಳೆ ಹೊರಗಿನವರಲ್ಲಿ ಮತ್ತೋರ್ವ ಪ್ರಮುಖರಾಗಿದ್ದ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಚುನಾವಣೆಯಲ್ಲಿ ಸೋತರಾದ್ರೂ ಪಕ್ಷಕ್ಕೆ ಅವರು ವಿದ್ಯಾವಂತ ಗಣ್ಯರ ವಲಯದ ಪ್ರಮುಖರಾಗಿ ಅಗತ್ಯವಾಗಿದ್ರು. ಇಷ್ಟೆಲ್ಲದರ ಹೊರತಾಗಿನೂ BJP ದಕ್ಷಿಣದ ಹೆಚ್ಚಿನ ಜಿಲ್ಲೆಗಳಲ್ಲಿ ಪ್ರಬಲವಾಗಿತ್ತೇ ಹೊರತು ಉತ್ತರ Karnataka ದಲ್ಲಿ ನೆಲೆಯನ್ನ ಹೊಂದಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಹೊತ್ತಿಗೆ ಬೆಂಗಳೂರು, ಮೈಸೂರು ಮತ್ತು ಹುಬ್ಬಳ್ಳಿಯಂತಹ ನಗರ ಪ್ರದೇಶಗಳಲ್ಲಿ, ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ BJP ಯ ನೆಲೆ ಭದ್ರವಾಗಿತ್ತು. ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಈದ್ಗಾ ಮೈದಾನ ವಿವಾದದಿಂದ BJP ಗೆ ಲಾಭ ಆಯಿತು. ಯಡಿಯೂರಪ್ಪನವರು ವಿಶೇಷವಾಗಿ ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮತ್ತು ಹುಬ್ಬಳ್ಳಿ ಧಾರವಾಡ ಪ್ರದೇಶದಲ್ಲಿ ಪಕ್ಷವನ್ನ ಕಟ್ಟಿದ್ರ ಲಾಭ BJP ಗಾಗಿತ್ತು. ಬೆಂಗಳೂರು ಜಿಲ್ಲೆಯಲ್ಲಿನ BJP ಪ್ರಾಬಲ್ಯ ಕೂಡ ಯಡಿಯೂರಪ್ಪನವರ ಶ್ರಮದ ಫಲವೇ ಆಗಿದೆ. ಆದ್ರೆ ಈ ನಡುವೆನೆ ಇನ್ನೂ ಎರಡು ಬದಲಾವಣೆಗಳು ಅಷ್ಟೊಂದು ಸದ್ದಿಲ್ಲದೆ ನಡೆದಿರತ್ತೆ. ಅದರಲ್ಲಿ ಒಂದು, ಬಿಬಿ ಶಿವಪ್ಪ ಅವರ ನೇತೃತ್ವದಲ್ಲಿ, ಅಂದ್ರೆ ಅವರ ನಾಯಕತ್ವದಲ್ಲಿ ಹಾಸನದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಯು ಎರಡಕ್ಕೂ ಪರ್ಯಾಯವಾಗಿ BJP ಬೆಳೆಯುತ್ತೆ. ಎರಡನೇದಾಗಿ ಮುಂದೆ BJP ಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವ ಮಟ್ಟಕ್ಕೆ ಬೆಳೆದ ಮತ್ತು ಇವತ್ತು ಪಕ್ಷದಲ್ಲಿ ಭಿನ್ನಮತೀಯರ ನಾಯಕನಾಗಿ ಕಾಣಿಸ್ತಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜಾಪುರ ನಗರದಿಂದ BJP ಯಿಂದ ಗೆದ್ದಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಲೋಕಸಭೆ ಚುನಾವಣೆ ಹೊತ್ತಿಗೆ ತನ್ನ ನೆಲೆಯನ್ನ ಮತ್ತಷ್ಟು ಭದ್ರಪಡಿಸಿಕೊಂಡ BJP ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹೊತ್ತಿಗೆ ಮತ್ತಷ್ಟು ಪ್ರಬಲ ಆಯಿತು. ಧಾರವಾಡ, ಬೆಳಗಾವಿ, ಗುಲ್ಬರ್ಗ ಮತ್ತು ಬಿಜಾಪುರ ಜಿಲ್ಲೆಗಳಲ್ಲಿ ನಾಯಕರು BJP ಯನ್ನ ಸೇರಿದ್ರು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Karnataka ರಾಜ್ಯ ರೈತ ಸಂಘದ ಹಿನ್ನೆಲೆಯಿಂದ ಬಂದಿರುವ ಬಾಬಾಗೌಡ ಪಾಟೀಲ್ BJP ಗೆ ಬಂದಿದ್ದು ಉತ್ತರ Karnataka ದಲ್ಲಿ ಪಕ್ಷವನ್ನೇ ಪರಿವರ್ತಿಸಿತು. ಬಾಂಬೆ Karnataka ಪ್ರದೇಶದ ರೈತ ಸಂಘಗಳ ಮೇಲೆ ಹಿಡಿತ ಸಾಧಿಸುವಷ್ಟು ಬೆಳೀತು. ಈ ಪ್ರದೇಶದ ಸಕ್ಕರೆ ಉದ್ಯಮಿಗಳಿಗೆ ಪಕ್ಷದ ಬಾಗಿಲು ತೆರೆಯಿತು. ಇದು BJP ಯನ್ನ ರೈತರ ಹಿತಾಸಕ್ತಿಗಳ ಪರವಾಗಿರುವ ಪಕ್ಷವಾಗಿ ಕಾಣುವಂತೆ ಮಾಡಿತು. ಸಕ್ಕರೆ ಉದ್ಯಮಿಗಳ ಬಲದಿಂದಾಗಿ ಈ ಪ್ರದೇಶದಲ್ಲಿ BJP ಶಾಶ್ವತ ನೆಲೆ ಪಡೆಯಿತು. ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಭಾಗದಲ್ಲಿ BJP ಪ್ರಬಲ ಆಗಿರೋದ್ರ ಹಿನ್ನೆಲೆ ಇದು. ಅಂದಹಾಗೆ ಇಲ್ಲಿ BJP ಯನ್ನ ಕಟ್ಟಿ ಬೆಳೆಸಿದ ಕೀರ್ತಿ ಸಲ್ಲೋದು ಯಡಿಯೂರಪ್ಪನವರಿಗಲ್ಲ, ಬದಲಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ತನ್ನ ಸ್ಥಾನಗಳನ್ನ ಡಬಲ್ ಮಾಡಿಕೊಂಡಿದ್ರು ಹಲವು ಜಿಲ್ಲೆಗಳಲ್ಲಿ BJP ತನ್ನ ನೆಲೆಯನ್ನ ಕಟ್ಕೊಳ್ಳುವಲ್ಲಿ ವಿಫಲ ಆಗಿತ್ತು. ಅದರ ನಂತರದ ವರ್ಷವಂತೂ BJP ಪಾಲಿಗೆ ದುರ್ದೆಸೆಯದ್ದಾಗಿತ್ತು. ಯಡಿಯೂರಪ್ಪ, ಈಶ್ವರಪ್ಪನವರಂತಹ ದಿಗ್ಗಜರು ಕಂಡೂ ಕಾಣದ ಎದುರಾಳಿಗಳಿಂದ ಹೀನಾಯವಾಗಿ ಸೋತಿದ್ರು. ಇದೆಲ್ಲದರ ನಡುವೇನು ಇಬ್ಬರು ವ್ಯಕ್ತಿಗಳು ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡ್ರು. ಅವರೇ ಬಿ ಬಿ ಶಿವಪ್ಪ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್. ಆದ್ರೆ ಹಾಸನದಲ್ಲಿ BJP ಯನ್ನ ಕಟ್ಟಿ ಬೆಳೆಸಿದ್ದ ಬಿ ಬಿ ಶಿವಪ್ಪ ಪಕ್ಷಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಯಡಿಯೂರಪ್ಪನವರೊಂದಿಗೆ ಸಂಘರ್ಷಕ್ಕಿಳಿದು ಉಚ್ಚಾಟನೆಗೊಂಡ್ರು. ಅದರೊಂದಿಗೆ ಹಾಸನದಲ್ಲೂ BJP ಬಿದ್ದು ಹೋಯಿತು. BJP ಪಶ್ಚಿಮ Karnataka ವನ್ನೆಲ್ಲ ಸ್ವೀಪ್ ಮಾಡಿ ಹೈದರಾಬಾದ್ Karnataka ಪ್ರದೇಶದಲ್ಲಿ ಸದ್ದು ಮಾಡೋಕೆ ಸಾಧ್ಯವಾಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ಇದರ ಹಿಂದೆ ಯಡಿಯೂರಪ್ಪನವರ ವೈಯಕ್ತಿಕ ವರ್ಚಸ್ಸು ಮತ್ತು ರೆಡ್ಡಿಗಳ ಹಣಬಲ ಇತ್ತು. ಎರಡ್ ಸಾವಿರದ ಎಂಟರಲ್ಲಿ BJP ಅಧಿಕಾರಕ್ಕೆ ಬಂತು. ರಾಜ್ಯ BJP ಯಲ್ಲಿ ಮೊದಲ ಮುಖ್ಯಮಂತ್ರಿ ಆದವರು ಯಡಿಯೂರಪ್ಪನವರು. ಆದ್ರೆ ಉಳಿದ ಯಾವುದೇ ನಾಯಕರು ಬೆಳೆಯದಂತೆ ದಮನಿಸುತ್ತಿದ್ದಾರೆ ಅನ್ನೋ ಆರೋಪನೂ ಯಡಿಯೂರಪ್ಪ ಅವರ ಮೇಲೆ ಬಂತು. ತಾನು ಅಧಿಕಾರದಿಂದ ಇಳಿಬೇಕಾದ ಹೊತ್ನಲ್ಲೂ ತನಗೆ ಆಪ್ತರಾಗಿದ್ದವರನ್ನೇ ಆ ಹುದ್ದೆಯಲ್ಲಿ ಕೂರಿಸುವಲ್ಲಿ ಅವರು ಯಶಸ್ವಿ ಆಗಿದ್ರು. ಒಟ್ಟು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. ಈ ಪೈಕಿ ಎರಡು ಬಾರಿ ಕೆಲವೇ ದಿನಗಳ ಕಾಲ ಮಾತ್ರ ಅವರು ಅಧಿಕಾರದಲ್ಲಿ ಇದ್ರು. ಪಕ್ಷಾಧ್ಯಕ್ಷರಾಗಿಯೂ ಮೂರು ಬಾರಿ ಯಡಿಯೂರಪ್ಪ ಅಧಿಕಾರವನ್ನ ಅನುಭವಿಸಿದ್ದಾರೆ. ಈಗ ಅವರ ಪುತ್ರ ವಿಜಯೇಂದ್ರ ಆ ಹುದ್ದೆಯಲ್ಲಿದ್ದಾರೆ. ಯಡಿಯೂರಪ್ಪನವರಂತೆ ರಾಜ್ಯದಲ್ಲಿ BJP ಯನ್ನ ಬಲಪಡಿಸಿದ ಮತ್ತೋರ್ವ ನಾಯಕ ಅಂತಂದ್ರೆ ಅದು ದಿವಂಗತ ಅನಂತ್ ಕುಮಾರ್ ಅವರು. BJP ಯ ರಾಜ್ಯಾಧ್ಯಕ್ಷರಾಗಿಯೂ ಅವರು ದುಡಿದಿದ್ರು. ಅವರ ಹೆಸರೇನಿದ್ರು ರಾಷ್ಟ್ರ ರಾಜಕಾರಣದಲ್ಲಿ ಅನ್ನೋದು ಖಂಡಿತ ನಿಜ. ಯಡಿಯೂರಪ್ಪನವರನ್ನ ತೃಪ್ತಿಪಡಿಸೋದಕ್ಕಾಗಿಯೇ ಬಸನಗೌಡ ಪಾಟೀಲ್ ಅವರನ್ನ ಹೊರಹಾಕಲಾಯಿತು. ಅವರ ಅನುಪಸ್ಥಿತಿ ಬಾಂಬೆ Karnataka ಪ್ರದೇಶದಲ್ಲಿ BJP ಯನ್ನ ತೀವ್ರವಾಗಿ ಕಾಡ್ತು. ಆಮೇಲೆ ಅವರು ಪಕ್ಷಕ್ಕೆ ಮರಳಿದ್ರು ಅನ್ನೋದು ಬೇರೆ ಮಾತು. ಕಡೆಗೆ ಯಡಿಯೂರಪ್ಪನವರೇ ಪಕ್ಷ ಬಿಟ್ಟು ಹೋಗಿ ಮತ್ತೆ ಬಂದಿದ್ದು ನಡೀತು. ಆಮೇಲೆ ಆಪರೇಷನ್ ಕಮಲ ಎಂಬ ಕಳಂಕವನ್ನು ಪಕ್ಷಕ್ಕೆ ಅವರು ಅಂಟಿಸಿದ್ರು. ರಾಜ್ಯದಲ್ಲಿನ BJP ಯ ಚುನಾವಣಾ ರಾಜಕಾರಣದ ಏಳು ಬೀಳುಗಳು ಹೇಗಿದೆ ಅಂತ ನೋಡಿದ್ರೆ, ವಿಧಾನಸಭೆಯಲ್ಲಿ ಅದರ ಪ್ರಾಬಲ್ಯ ಮತ್ತು ಸ್ಥಾನಗಳನ್ನ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹದಿನೆಂಟು ಸೀಟುಗಳು ಜನತಾ ಪಕ್ಷಕ್ಕಿರುತ್ತೆ. ಸರ್ಕಾರಕ್ಕೆ ಅದು ಬಾಹ್ಯ ಬೆಂಬಲವನ್ನ ನೀಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎರಡು ಸೀಟ್ ಸಿಗತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾಲ್ಕು ಸೀಟು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಲವತ್ತು ಸೀಟಿಗೆ ಅದು ಬದಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಸೀಟ್ ಹೆಚ್ಚಿಸ್ಕೊಳ್ಳುತ್ತೆ, ನಲವತ್ನಾಲ್ಕು ಸೀಟ್ ಆಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಇನ್ನೂ ಹೆಚ್ಚು ಸೀಟ್ ಆಗುತ್ತೆ, ಅಂದ್ರೆ ಎಪ್ಪತ್ತೊಂಬತ್ತು ಸೀಟ್ಗಳಾಗುತ್ತೆ.
ವಿಪಕ್ಷದ ಸ್ಥಾನ ಪಡೆಯುತ್ತೆ. ನಂತರ ಸರ್ಕಾರ ರಚನೆಯನ್ನು ಕೂಡ ಮಾಡುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ನೂರ ಹತ್ತು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಅದು ಸಾಧ್ಯ ಆಗತ್ತೆ, ಸರ್ಕಾರ ರಚನೆ ಮಾಡುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಲವತ್ತು ಸೀಟ್ಗಳನ್ನ ಗೆಲ್ಲತ್ತೆ, ಅಂದ್ರೆ ಅಲ್ಲಿ ಕೆಜೆಪಿ ರಚನೆ ಆಗಿರುತ್ತೆ ಆ ಕಾರಣಕ್ಕಾಗಿ. ಆದ್ರೂ ಕೂಡ ವಿಪಕ್ಷ ಸ್ಥಾನ ಅದಕ್ಕೆ ಸಿಗತ್ತೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನೂರ ನಾಲ್ಕು ಸ್ಥಾನಗಳನ್ನ ಗೆಲ್ಲತ್ತೆ, ವಿಪಕ್ಷ ಆಗತ್ತೆ. ಆನಂತರ ಅದು ಸರ್ಕಾರವನ್ನ ರಚನೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯಲ್ಲಿ ಅದಕ್ಕಿರೋ ಸ್ಥಾನಗಳ ಸಂಖ್ಯೆ ಅರವತ್ತಾರು, ವಿಪಕ್ಷದ ಸ್ಥಾನ BJP ಗಿದೆ. ಇನ್ನು ಲೋಕಸಭೆಯಲ್ಲಿ ಅದರ ಸ್ಥಾನವನ್ನ ನಾವು ಗಮನಿಸೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಾಲ್ಕು ಸೀಟ್ BJP ಗೆ ಸಿಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಆರು ಸೀಟುಗಳು ಸಿಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಹದಿಮೂರು ಸೀಟುಗಳು BJP ಗೆ ಸಿಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಏಳು ಸೀಟುಗಳು BJP ಗೆ ಸಿಗತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಹದಿನೆಂಟು ಸೀಟುಗಳು BJP ಗೆ ಸಿಗತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ BJP ಗೆ ಸಿಗುವ ಲೋಕಸಭಾ ಸ್ಥಾನಗಳು ಹತ್ತೊಂಬತ್ತು ಸೀಟುಗಳು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನೇಳು ಸೀಟುಗಳು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂದ್ರೆ ಇಪ್ಪತ್ತೈದು ಲೋಕಸಭಾ ಸೀಟುಗಳು BJP ಗೆ ಸಿಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ BJP ಗೆ ಸಿಕ್ಕಿದ್ದು ಹದಿನೇಳು ಸ್ಥಾನಗಳು. ರಾಜ್ಯದಲ್ಲಿ BJP ಯಡಿಯೂರಪ್ಪನವರ ಕುಟುಂಬದ್ದೇ ಹಿಡಿತದಲ್ಲಿದೆ ಅನ್ನೋದೇ ಅದು ಇವತ್ತು ಹೊತ್ತಿರುವ ಹೊರೆ ಕೂಡ ಆಗಿದೆ. ವಿರೋಧಿಗಳ ದೊಡ್ಡ ಪಡೆಯೇ ಕತ್ತಿ ಮಸೆಯೋದಕ್ಕೂ ಅದು ಕಾರಣ ಆಗಿದೆ. ಈ ಹಿಂದೆ ಯಡಿಯೂರಪ್ಪನವರು ಅನಂತಕುಮಾರ್ ಅವರನ್ನ ಎಂದೂ ರಾಜ್ಯ BJP ಯಲ್ಲಿ ನೋಡಿ ಸಹಿಸಿದವರಾಗಿರ್ಲಿಲ್ಲ. ಯಡಿಯೂರಪ್ಪನವರ ಕಾರಣದಿಂದಾಗಿನೇ ಬಿಬಿ ಶಿವಪ್ಪ ಅಂತಹ ಪಕ್ಷ ಕಟ್ಟಿ ಬೆಳೆಸಿದ ನಾಯಕರು ಹೊರಗಡೆ ಹೋಗ್ಬೇಕಾಗಿ ಬಂದಿತ್ತು. ಯಡಿಯೂರಪ್ಪನವರ ಕಾರಣಕ್ಕಾಗಿನೇ ಯತ್ನಾಳ್ ಅವರನ್ನು ಹೊರಗೆ ಹಾಕಲಾಗಿತ್ತು. ಈಗ ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ವಿರುದ್ಧವೂ ಯತ್ನಾಳ್ ಸಮರ ಮುಂದುವರೆದಿದೆ. ಯತ್ನಾಳ್ ಅವರನ್ನ ಹರಕುಬಾಯಿಯ ನಾಯಕ ಅಂತ ಆರೋಪ ಮಾಡೋರು ಯತ್ನಾಳ್ ಮಾಡ್ತಿರುವ ಆರೋಪಗಳನ್ನ ಸುಳ್ಳು ಅಂತ ಸಾಬೀತು ಮಾಡೋದಕ್ಕೇನೂ ಹೋಗಿಲ್ಲ. ಭ್ರಷ್ಟರನ್ನ ಕಿತ್ತೊಗೆದ್ರಷ್ಟೇ ಮೋದಿ ಮಾತಿಗೆ ಗೌರವವನ್ನ ಕೊಡ್ತೀನಿ ಅನ್ನುವಲ್ಲಿವರೆಗೂ ಯತ್ನಾಳ್ ಮಾತನಾಡ್ತಿರೋದ್ರ ಹಿನ್ನೆಲೆ ಏನು? ಅವರ ಹಿಂದೆ ಇರೋರ್ ಯಾರು? ವಕ್ಫ್ ವಿರುದ್ಧದ ವಿಜಯಪುರ ಧರಣಿಗೆ ಶೋಭಾ ಕರಂದ್ಲಾಜೆ ಅವರನ್ನ ಕಳಿಸ್ಕೊಟ್ಟೋರ್ ಯಾರು? ಇವೆಲ್ಲ ಪ್ರಶ್ನೆಗಳು ಅನೇಕ ಸತ್ಯಗಳನ್ನ ಅಡಗಿಸ್ಕೊಂಡಿರುವ ಹಾಗೇನೂ ಕಾಣಿಸುತ್ತೆ. ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರಾಗಿ ವರ್ಷ ಪೂರೈಸಿದ್ದೇನೋ ಆಗಿದೆ. ಆದ್ರೆ ಅವರು ಹುದ್ದೆಗೆ ಏರಿದಾಗಿನಿಂದಲೂ ಶುರುವಾದ ಅಸಮಾಧಾನದ ಬೆಂಕಿ ಮಾತ್ರ ಇನ್ನೂ ಆರಿಲ್ಲ. ರಾಜ್ಯ BJP ಅಧ್ಯಕ್ಷ ಪಟ್ಟವನ್ನ ಯಾರಿಗೆ ಕೊಡೋದು ಅಂತ ಅಳದು ತೂಗಿ ಕಡೆಗೆ ಯಡಿಯೂರಪ್ಪ ಅವರಿಗೆ ಮಣೆದು ಅವರ ಪುತ್ರನಿಗೆ ಪಟ್ಟ ಕಟ್ಟಲಾಗಿತ್ತು. ರಾಜ್ಯ BJP ನಾಯಕರ ವಿರೋಧದ ನಡುವೇನೂ ದೆಹಲಿ ನಾಯಕರು ಯಡಿಯೂರಪ್ಪ ಬಣಕ್ಕೆ ಪ್ರಾಧಾನ್ಯತೆ ನೀಡಿದ್ರು. ಆದ್ರೆ ಇದನ್ನ ವಿರೋಧಿ ಬಣ ಒಪ್ಪೋಕೆ ಸಿದ್ಧವಿಲ್ಲ. ವಿಜಯೇಂದ್ರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಅನ್ನೋ ಆರೋಪ ವಿರೋಧಿ ಬಣದ್ದಾಗಿದೆ. ನಿರ್ಧಾರ ಕೈಗೊಳ್ಳುವ ಸಂದರ್ಭದಲ್ಲಿ ಅದು ಏಕ ವ್ಯಕ್ತಿ ತೀರ್ಮಾನ ಆಗ್ತಿದೆ. ಪಕ್ಷದ ಹಿರಿಯ ನಾಯಕರನ್ನು ಪರಿಗಣನೆಗೆ ತೆಗೆದುಕೊಳ್ತಿಲ್ಲ ಅನ್ನೋ ಆರೋಪವೇ ವರ್ಷದಿಂದಲೂ ಕೇಳಿ ಬರ್ತಾ ಇದೆ. ಇದೊಂದು ಸಂಗತಿ ಆದ್ರೆ ವಿಜಯೇಂದ್ರ ನಾಯಕತ್ವವನ್ನ ಒಪ್ಪೋದಕ್ಕೆ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮೊದಲಾದವರು ತಯಾರಿಲ್ಲ ಅನ್ನೋದು ಮತ್ತೊಂದು ಸತ್ಯ. ಈ ಹಿನ್ನೆಲೆಯಲ್ಲಿ ಯತ್ನಾಳ್ ತಂಡ ಭಿನ್ನ ಹಾದಿಯನ್ನ ಹಿಡಿದಿದೆ. ಇದಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ರಾಜ್ಯ BJP ಯ ಕೆಲವು ನಾಯಕರ ಬೆಂಬಲವೂ ಇದೆ ಅನ್ನೋ ಮಾತು ಕಮಲ ಪಾಳೆಯದಲ್ಲೇ ಕೇಳಿ ಬರ್ತಿದೆ. ವರಿಷ್ಠರ ವಲಯದ ಪರೋಕ್ಷ ಬೆಂಬಲವೇ ಯತ್ನಾಳ್ ತಂಡವನ್ನ ಬಲಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ವಿಜಯೇಂದ್ರ ವಿರುದ್ಧ ನಿರಂತರವಾಗಿ ಹರಿಹಾಯ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೆಲ್ಲವೂ ಸೇರಿ ಆ ಬಣದ ಮೇಲೆ ಈ ಬಣ, ಈ ಬಣದ ಮೇಲೆ ಆ ಬಣ ಬಹಿರಂಗವಾಗಿಯೇ ಮುಗಿಬೀಳ್ತಿವೆ. ಭಿನ್ನಮತ ಬಿರುಸುಗೊಂಡಿದೆ. ಇದಕ್ಕೆ ಕಡಿವಾಣ ಹಾಕೋಕೆ ಹೈಕಮಾಂಡ್ ಮುಂದಾಗತ್ತಾ? ರಾಜ್ಯ BJP ನಾಯಕತ್ವ ಬದಲಾವಣೆಯನ್ನೇ ಪರಿಹಾರ ಅಂತ ನಿರ್ಧಾರ ಮಾಡಲಾಗತ್ತಾ? ಸದ್ಯಕ್ಕೆ ಕುತೂಹಲ ಕೆರಳಿಸಿರುವ ಪ್ರಶ್ನೆಗಳಿವು. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.